ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ನಾಗರ ಪಂಚಮಿಯ ಹಬ್ಬದ ಪ್ರಬಂಧ, ನಾಗರ ಪಂಚಮಿ ಹಬ್ಬದ ಮಹತ್ವ ಕೂಡ ನೋಡೋಣ ಬನ್ನಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾಗರ ಪಂಚಮಿ ಹಬ್ಬದ ಮಹತ್ವ. ನಾಗಪಂಚಮಿ ಹಿಂದೂಗಳ ಪ್ರಸಿದ್ಧ ಹಬ್ಬ. ಇದನ್ನು ಭಾರತಾದ್ಯಂತ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಹಾವುಗಳು ತಮ್ಮ ನಮ್ಮ ಸಂಸ್ಕೃತಿಯ ಪ್ರಮುಖ ಭಾಗವಾಗಿದೆ. ಸರ್ಪಗಳನ್ನು ಹೊಂದಿರುವ ಶಿವನನ್ನು ಪೂಜಿಸುವುದನ್ನು ಈ ದಿನ ವಿಶೇಷವಾಗಿ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಆತನನ್ನು ಶಕ್ತಿ ಮತ್ತು ಸೂರ್ಯನ ಅವತಾರವೆಂದು ಪರಿಗಣಿಸಲಾಗಿದೆ. ಸರ್ಪಗಳನ್ನು ಹೊಂದಿರುವ ಶಿವನನ್ನು ಪೂಜಿಸುವುದು ಈ ದಿನ ವಿಶೇಷವಾಗಿ ಮಂಗಳಕರವಾಗಿ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಆತನನ್ನು ಶಕ್ತಿ ಮತ್ತು ಸೂರ್ಯನ ಅವತಾರವೆಂದು ಪರಿಗಣಿಸಲಾಗಿದೆ. ಪ್ರಾಚೀನ ಕಾಲದಿಂದಲೂ ನಮ್ಮ ದೇಶದಲ್ಲಿ ನಾಗಪೂಜೆ ನಡೆದುಕೊಂಡು ಬಂದಿದೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯನ್ನು ನಾಗಪಂಚಮಿ ಎಂದು ಆಚರಿಸಲಾಗುತ್ತದೆ. ಆದ್ದರಿಂದ ಇದನ್ನು ನಾಗ ನಾಗಪಂಚಮಿ ಎಂದು ಕರೆಯಲಾಗುತ್ತದೆ. ಈ ದಿನದಿಂದ ಈ ದಿನದಂದು ಹಾವುಗಳು ದರ್ಶನವನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ನಾಗಪಂಚಮಿಯ ಹಿಂದೂ ಧರ್ಮದಲ್ಲಿ ಈ ದಿನವನ್ನು ಹಾವುಗಳು ಹಾವುಗಳ ದೇವರಿಗೆ ಸಮರ್ಪಿಸಲಾಗಿದೆ. ನಂಬಿಕೆಗಳ ಪ್ರಕಾರ ಈ ದಿನ ನಾಗದೇವತೆಯನ್ನು ಪೂಜಿಸಲಾಗುತ್ತದೆ. ನಾಗಪಂಚಮಿ ಹಬ್ಬವನ್ನು ಪ್ರತಿ ವರ್ಷ ಶ್ರಾವಣ ಶುಕ್ಲ ಪಕ್ಷದ ಐದನೆಯ ದಿನದಂದು ಆಚರಿಸಲಾಗುತ್ತದೆ. ಈ ಬಾರಿ ಶುಕ್ರವಾರ ಆಗಸ್ಟ್ ಒಂಬತ್ತರಂದು ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಯಾರೊಬ್ಬರ ಜಾತಕದಲ್ಲೂ ಕಾಲಸರ್ಪ ದೋಷವಿದ್ದರೆ ಈ ದಿನ ಮಾಡಿದ ಪರಿಹಾರವು ಲಾಭದ ಲಾಭದಾಯಕವಾಗಿರುತ್ತದೆ. ಪುರಾಣ ಮತ್ತು ನಂಬಿಕೆಗಳ ಪ್ರಕಾರ ನಾಗಪಂಚಮಿ ದಿನದಂದು ನಾಗದೇವತೆಯನ್ನು ಪೂಜಿಸುವುದರಿಂದ ರಾಹು ಕೇತುಗಳಂಥ ಗ್ರಹಗಳ ದುಷ್ಪರಿಣಾಮಗಳಿಂದ ವ್ಯಕ್ತಿಯನ್ನು ರಕ್ಷಿಸಬಹುದು. ಜೀವನದ ಸಂಕಷ್ಟಗಳನ್ನು ಕಡಿಮೆ ಮಾಡಲು ನಾಗಪಂಚಮಿಯ ದಿನದಂದು ಶಿವನಿಗೆ ರುದ್ರಾಭಿಷೇಕವನ್ನು ಅರ್ಪಿಸಿ ಬೆಳ್ಳಿಯ ಸರ್ಪವನ್ನು ಜೋಡಿಯಾಗಿ ಅರ್ಪಿಸಿದರೆ ಅನುಕೂಲವಾಗುತ್ತದೆ ಅಂತ ಹೇಳಲಾಗ್ತದೆ. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕಾಳಸರ್ಪ ಕಾಳಸರ್ಪ ದೋಷದಿಂದ ಬಳಲುತ್ತಿರುವ ಯಾವುದೇ ವ್ಯಕ್ತಿ ಅದರ ಕೆಟ್ಟ ಪರಿಣಾಮಗಳನ್ನು ಸಹ ತಡೆ ಹಾಕಬಹುದು. ನಾಗಪಂಚಮಿಯ ದಿನದಂದು ಹಾವಿನ ಭಯವನ್ನು ಹೋಗಲಾಡಿಸುವ ಕಾಲಸರ್ಪ ಯೋಗವನ್ನು ಮಾಡಬಹುದು. ನಾಗಪಂಚಮಿಯ ದಿನದಂದು ಹಾವುಗಳನ್ನು ಪೂಜಿಸುವುದರಿಂದ ಜೀವನದ ತೊಂದರೆಗಳು ನಾಶವಾಗುತ್ತವೆ. ಈ ದಿನ ರಾಶಿಚಕ್ರದ ಪ್ರಕಾರ ಮಂತ್ರಗಳ ಸಹಾಯದಿಂದ ಸರ್ಪಗಳನ್ನು ಸರ್ಪದೋಷವನ್ನು ಹೋಗಲಾಡಿಸಲು ನಾಗಪಂಚಮಿ ದಿನ ಅತ್ಯುತ್ತಮವಾಗಿದೆ.
ಅಲ್ಲದೆ ಗೂಡು ಹಾಗೂ ಹುಲ್ಲಿನ ಪೊದೆಗಳಿಂದ ಹೊರಬರುವ ಹಾವುಗಳು ಮನುಷ್ಯರಿಗೆ ಯಾವುದೇ ತೊಂದರೆ ಉಂಟು ಮಾಡಬಾರದು ಎನ್ನುವ ಉದ್ದೇಶಕ್ಕೂ ಸಹ ಪೂಜೆ ಮಾಡಲಾಗುವುದು. ನಾಗರಹಾವು ಶಿವ ಮತ್ತು ವಿಷ್ಣು ದೇವರಿಬ್ಬರಿಗೂ ಪ್ರಿಯವಾಗಿದ್ದು, ಹಾಗಾಗಿ ನಾಗರ ಪಂಚಮಿಯ ದಿನ ನಾಗ ಪೂಜೆಯ ಜೊತೆಗೆ ಈ ಎರಡೂ ದೇವತೆಗಳನ್ನು ಆರಾಧಿಸಲಾಗುವುದು ಎಂದು ಹೇಳಲಾಗುತ್ತದೆ. ಇವತ್ತಿನ ಈ ಒಂದು ನಾಗರ ಪಂಚಮಿಯ ಪ್ರಬಂಧದ ಮಹತ್ವದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.